ಗೆಲುವು ಸಿಕ್ಕಿದೆ. ಸೊ
ಹಾ, ಖಂಡಿತ ಸಿಕ್ಕಿದೆ. ಒಂದ್ ಲಕ್ಷ ಅದೇನೋ ಕಡಿಮೆ ಏನಲ್ಲ, ಯಾಕಂದ್ರೆ ಬೇರೆ ಕಡೆ ನೋಡಿದ್ರೆ ಒಂದ್ ಲಕ್ಷ ಬಹಳ ದೊಡ್ಡ ಅಂತರ ಅದು. ಯಾಕಂತ ಹೇಳಿ ಎಂತೆಂತ ಘಟಾನುಘಟಿಗಳು ಸೋತಿದ್ದಾರೆ, ಕೆಲವು ಕಡೆ ಗ್ಯಾರಂಟಿ ವರ್ಕ್ ಆಗಿಲ್ಲ, ನಮ್ಮಲ್ಲಿ ಆಗಿದೆ. ಸೊ ಮುಂದಿನ ದಿನಗಳಲ್ಲಿ ಸರಿಪಡಿಸುವಂತ ಪ್ರಯತ್ನ ಮಾಡೋದು.
ಕೆಲವೊಂದು ಕಾಂಗ್ರೆಸ್ ಎಮ್ ಎಲ್ ಇದ್ದಾಗ ಅಲ್ಲಿ ಕಡಿಮೆ ಸೀಟ್.
ಕಡಿಮೆ ಆಗಿರೋದು ಹತ್ತನೆಯಲ್ಲಿ ಆಗಿದೆ ಒಂದೇ, ನಮ್ದು ಆಗಿರೋದು ಹತ್ತನೆಯಲ್ಲಿ ಒಂದೇ. ಅಲ್ಲಿ ಹೊಸದಾಗಿ ಬಂದಂತ ಬಿಜೆಪಿ ಕಾರ್ಯಕರ್ತರು ಮೊನ್ನೆ ವಿಧಾನಸಭಾ ಚುನಾವಣೆ ಬಂದಂತ ಉದ್ದೇಶಪೂರ್ವಕವಾಗಿ ಅವರು ನಮ್ಗೆ ಮಾಡಬಾರ್ದು ಅನ್ನೋ ದೃಷ್ಟಿ ಮುಂಚಿನ ಅವರು ಮೈಂಡ್ ಸೆಟ್ ಮಾಡಿದ್ರು ಅವರು, ಅದು ನಮ್ಗೆ ಗೊತ್ತಿತ್ತು. ಯಾಕಂದ್ರೆ ನಾನು ಕೂಡ ಅಲ್ಲಿ ಬಹಳ ಹತ್ತಿರದಿಂದ ನೋಡಿದಾಗ ಅವ್ರ ವರ್ತನೆ ವಿಭಿನ್ನವಾಗಿತ್ತು. ಆಮೇಲೆ ನಮಗೂ ಪೂರ್ಣ ಪ್ರಮಾಣ ಸಪೋರ್ಟ್ ಮಾಡೋದು ಅವ್ರ ಮೈಂಡ್ ಸೆಟ್ ಮಾಡಿಬಿಟ್ಟಿದ್ರು ಅವರು.
ಸರ್, ಎಕ್ಸಿಟ್ ಪೋಲ್ ಕೂಡ.
ಯಾರು ಕೂಡ ನಮ್ಮ ಹಳೆ ಕಾಂಗ್ರೆಸ್ಗರು ಏನಿದ್ರು ಅಥಣಿಯಲ್ಲಿ ಅವರು ಮನಸ್ಪೂರ್ವಕವಾಗಿ ಮಾಡಿದಾರೆ. ಹೀಗಾಗಿ ಅಂತ ಒಂದು ಏಳು ಸಾವಿರ ಮೈನಸ್ ಆಗಿದೆ ಅಷ್ಟೇ. ಅದು ನಮ್ಮ ಲೀಡಿಗೆ ಏನದೇನ ಬಾಧಕ ಆಗಿಲ್ಲ.
ಸರ್, ಎಕ್ಸಿಟ್ ಜನತೆಗೆ ಏನು ಹೇಳ್ತೀರಾ ಸರ್?
ಜನ ನಿರೀಕ್ಷೆ ಮಾಡಿದಾರೆ, ನಿರೀಕ್ಷೆ ತಕ್ಕಂತೆ ಕೆಲಸ ಮಾಡ್ತೀವಿ. ಈ ಸಾರಿ ಒಂದ್ ಲಕ್ಷದ ಗೆದ್ದಿದ್ವಿ, ಮುಂದಿನ ಸಾರಿ ಟಾರ್ಗೆಟ್ ಎರಡು ಲಕ್ಷ. ಇನ್ನೂ ಇನ್ನೂ ಐದು ವರ್ಷ ಇದೆ, ಈಗ ಹೇಳ್ತೀನಿ ಎರಡು ಲಕ್ಷ.
ಪ್ರಿಯಾಂಕಾ ಜಾರಕಿಹೊಳಿ ಅವರು
ಇದೇ ಸಾರಿ ನಾವು ಎರಡು ಲಕ್ಷ ಗೆಲ್ಲಬೇಕಾಯ್ತು, ಅವ್ರು ನಮ್ಮವ್ರು ಮೋಸ ಮಾಡಿದ್ರು.
ಹ್ಞೂ ಸರ್.
ಅವ್ರ ಬಗ್ಗೆ
ಮಹೇಶ್
ಸೊ ಮೋಸ ಮೋಸ
ಹೈಕಮಾಂಡ್.
ಮಹೇಶ್ ತಮ್ಮಣ್ಣ ಅವರು ಅವರ ಸಂಬಂಧಿಕರಿಗೆ ಕಲ್ಲೋಳ್ಕರಿಗೆ ಸಪೋರ್ಟ್ ಮಾಡಿದ್ರು. ಸೊ ಅವನ ಬಗ್ಗೆ ದೂರ ನೀಡ್ತೀವಿ, ಹೈಕಮಾಂಡ್ ಹೇಳ್ತೀವಿ, ಉದ್ದೇಶಪೂರ್ವಕವಾಗಿ ನಮಗೆ ವಿರೋಧ ಮಾಡುವಂತ ಪ್ರಯತ್ನ ಮಾಡಿದಂತ ಅವನ ಬಗ್ಗೆ ಹೈಕಮಾಂಡ್ ದೂರು ನೀಡ್ತೀವಿ.
ಹ್ಞೂ ಸರ್.
ಇನ್ನು ಕೆಲವು ನಮ್ಮವ್ರು ಅಲ್ಲೆಲ್ಲ ಸಣ್ಣ ಪುಟ್ಟ ವಿರೋಧ ಮಾಡಿದ್ದಾರೆ.
ಹ್ಞೂ ಸರ್.
ಮುಂದಿನ ಸಾರಿ ನಮ್ಗೆ ಏನೋ ಗೊತ್ತಿಲ್ಲದೆ
ಹ್ಞೂ ಸರ್.
ನಾವು ಪ್ಲಾನ್ಡ್ ಆಗಿ ಚುನಾವಣೆ ಮಾಡಿದ್ರು. ನಮ್ಗೆ ಕೆಲವೆಲ್ಲ ಗೊತ್ತಾಗ್ತಿಲ್ಲ ಇವರು ಎಲ್ಲಿ ಮೋಸ ಮಾಡ್ತಾರ. ನಮ್ಮವ್ರೆ ನಮಗ ಸ್ವಲ್ಪ ಮೋಸ ಮಾಡೋದ್ರಿಂದ ಒಂದ್ ಲಕ್ಷ ಹಿನ್ನಡೆ ಆಗಿದೆ. ಅದನ್ನ ಮುಂದಿನ ದಿನಗಳಲ್ಲಿ ಸರಿ ಮಾಡ್ಕೊಳ್ತೀವಿ. ಮತ್ತೆ ಯಾರು ವಿರೋಧ ಮಾಡಿದಾರ ಅಲ್ಲಿ ಕೂಡ ನಮ್ದೇ ಆದ ಸಂಘಟನೆ ಮಾಡ್ಲಿಕ್ಕೆ, ಸ್ವಂತ ಸಂಘಟನೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಪ್ರಿಯಾಂಕಾ ಜಾರಕಿಹೊಳಿ ಅವರು.